ತೀರಾ ಇತ್ತೀಚಿನವರೆಗೂ ಹೊರಬಂದಿದ್ದಂತಹ ರಾಷ್ಟ್ರೀಯ ಸಮೀಕ್ಷಾ ತಂಡಗಳ ವರದಿ ಹಾಗೂ congress ಪಕ್ಷದ ಆಂತರಿಕ ಸಮೀಕ್ಷಾ ತಂಡದ ವರದಿಯಿಂದ ತೀವ್ರ ಕಳವಳಕ್ಕೆ ಒಳಗಾಗಿದ್ದಂತಹ karnataka ರಾಜ್ಯದ congress ಪಕ್ಷಕ್ಕೆ ಇದೀಗ ಖುಷಿ ಕೊಡ್ತಕ್ಕಂಥ ಒಂದು ವರದಿಯನ್ನು congress ಪಕ್ಷದ ಆಂತರಿಕ ಸಮೀಕ್ಷಾ ತಂಡವೊಂದು ನಡೆಸಿರ್ತಕ್ಕಂಥ ಸಮೀಕ್ಷೆಯ ವರದಿಯನ್ನು ಇದೀಗ ಬಹಿರಂಗಗೊಳಿಸೋದ್ರ ಮೂಲಕ congressಗೆ ಒಂದು ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಕ್ಕಂಥ ಅವಕಾಶವನ್ನು ನೀಡಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಕೇರಳ ಮೂಲದ congressನ ಆಂತರಿಕ ಸಮೀಕ್ಷಾ ತಂಡ ನಡೆಸಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಈ ಬಾರಿ ರಾಜ್ಯದಲ್ಲಿ congress ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ಇದೀಗ congressನ ನಾಯಕರುಗಳಿಗೆ ತೀರಾ ಇತ್ತೀಚಿನವರೆಗೂ ಬಹಿರಂಗಗೊಂಡಿದ್ದಂಥ ಅನೇಕ ಸಮೀಕ್ಷೆಗಳಲ್ಲಿ ರಾಜ್ಯದ congress ಎರಡಂಕಿಯನ್ನು ದಾಟೋದಿಲ್ಲ ಅಂತಕ್ಕಂಥ ಒಂದು ಸಮೀಕ್ಷಾ ವರದಿಯನ್ನು ಬಹಿರಂಗಗೊಳಿಸಿದ್ವು. ಆದರೆ ಇದೇ ಪ್ರಪ್ರಥಮ ಬಾರಿಗೆ congressನ ಆಂತರಿಕ ಸಮೀಕ್ಷಾ ತಂಡ ನಡೆಸಿರುವ ಸಮೀಕ್ಷೆಯಲ್ಲಿ congress ಈ ಬಾರಿ ರಾಜ್ಯದಲ್ಲಿ ಸ್ಪಷ್ಟವಾದ ಮುನ್ನಡೆಯನ್ನು ಪಡೆದು ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲೋದರಲ್ಲಿ ಸಫಲವಾಗುತ್ತೆ ಅಂತಕ್ಕಂಥ ವರದಿಯನ್ನು ನೀಡಿದೆ. ಹೌದು ಸ್ನೇಹಿತರೆ, ಈ ಕ್ಷಣಕ್ಕೆ ರಾಜ್ಯದಲ್ಲಿ lokasabhachunavane ನಡೆದರೆ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥದ್ದನ್ನು ಈ ವರದಿ ಕೊಟ್ಟಿದೆ, ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಸಮೀಕ್ಷಾ ತಂಡ ನೀಡಿರುವ ವರದಿಯ ಪ್ರಕಾರ ರಾಜ್ಯದಲ್ಲಿ ಯಾವ ಪಕ್ಷದ ಪರವಾಗಿ ಅಲೆ ಇದೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದೆ. ಈ ಸಮೀಕ್ಷೆಯ ಪ್ರಕಾರ ಈ ಬಾರಿ uttarakarnatakaದ ಬಹುಪಾಲು ಲೋಕಸಭಾ ಕ್ಷೇತ್ರವನ್ನು ಭಾರತೀಯ ಜನತಾ ಪಕ್ಷ ಕಳೆದುಕೊಳ್ಳಲಿದೆ ಅಂತಕ್ಕಂಥ ವರದಿಯನ್ನು ಈ ಒಂದು ಸಂಸ್ಥೆ ಇದೀಗ ಬಹಿರಂಗಗೊಳಿಸಿದೆ. uttarakarnataka ಬಿಜೆಪಿಯ ಭದ್ರಕೋಟೆ ಎಂದೇ ಏನು ಬಿಂಬಿತವಾಗಿದೆ. ಈ uttarakarnatakaದಲ್ಲಿ ಈ ಬಾರಿ ಬಿಜೆಪಿ ಅನೇಕ ಸ್ಥಾನಗಳನ್ನು ಕಳೆದುಕೊಳ್ಳುತ್ತೆ. congress ಕಳೆದ ಬಾರಿ ಪಡೆದಂತಹ ಒಂದಂಕಿಯಿಂದ ಈ ಬಾರಿ ಎರಡು ಅಂಕೆಗೆ ಮುಂಬಡ್ತಿಯನ್ನು ಪಡೆಯುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಈ ಸಂಸ್ಥೆಯ ವರದಿಯ ಪ್ರಕಾರ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸುಲಭವಾಗಿ ಗೆಲ್ಲಬಹುದಾದಂಥ ಕ್ಷೇತ್ರಗಳನ್ನು ಕೂಡ ಈ ಒಂದು ಸಂಸ್ಥೆ ಬಹಿರಂಗಗೊಳಿಸಿದೆ. ಬನ್ನಿ ಸ್ನೇಹಿತರೆ, ಬಿಜೆಪಿ ಸುಲಭವಾಗಿ ಗೆಲ್ಲಬಹುದಾದಂತಹ ಕ್ಷೇತ್ರಗಳು ಯಾವ್ಯಾವು ತಿಳ್ಕೊಳ್ಳೋಣ. BY Raghavendra ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನು ಬಿಜೆಪಿ ಈ ಬಾರಿ ಮತ್ತೊಮ್ಮೆ ಸುಲಭವಾಗಿ ಗೆಲ್ಲುತ್ತೆ. ಅದೇ ರೀತಿ ತೇಜಸ್ವಿ ಸೂರ್ಯ ಪ್ರತಿನಿಧಿಸ್ತಿರ್ತಕ್ಕಂಥ ಬೆಂಗಳೂರು ದಕ್ಷಿಣವನ್ನು ಸುಲಭವಾಗಿ ಗೆಲ್ಲುತ್ತೆ. ಅದೇ ರೀತಿ ಹುಬ್ಬಳ್ಳಿ, ಧಾರವಾಡ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಕ್ಷೇತ್ರಗಳನ್ನು ಕೂಡ ಬಿಜೆಪಿ ಅತ್ಯಂತ ಸುಲಭವಾಗಿ ಗೆಲ್ಲಬಹುದಾದಂತಹ ಸಾಧ್ಯತೆ ಇದೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ತಿಳಿಸಿದೆ. ಈ ಎಲ್ಲ ಕ್ಷೇತ್ರಗಳು ಮತ್ತೊಮ್ಮೆ ಬಿಜೆಪಿಯ ಭದ್ರಕೋಟೆ ಅನ್ನೋದನ್ನು ಸಾಬೀತು ಮಾಡ್ತಾ ಇದ್ದಾವೆ. ಅದೇ ರೀತಿ 50-50 ಚಾನ್ಸ್ ಇರ್ತಕ್ಕಂಥ ಕ್ಷೇತ್ರಗಳನ್ನು ಕೂಡ ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಈ ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಸಮಾನವಾದ ಅವಕಾಶ ಇದೆ ಅಂತಕ್ಕಂಥ ಒಂದು ವರದಿಯನ್ನು ನೀಡಿದೆ. ಇಂಥ ಕ್ಷೇತ್ರಗಳು ಯಾವ್ಯಾವು ಅಂದರೆ ಚಿಕ್ಕೋಡಿ, ಬಾಗಲಕೋಟೆ, ಬಿಜಾಪುರ ಹಾಗೂ ಹಾವೇರಿ. ಈ ಕ್ಷೇತ್ರಗಳಲ್ಲಿ ಸಮಬಲದ ಹೋರಾಟ ಏರ್ಪಡುತ್ತೆ. ಆದರೂ ಕೂಡ ಸ್ವಲ್ಪ ಈ ಭಾಗದಲ್ಲಿ ಬಿಜೆಪಿ ಮುಂದಿದೆ ಅಂತ ವರದಿಯನ್ನು ನೀಡಿದೆ. ಆದರೆ ಈ ಬಾರಿ JDS Mandya ದಲ್ಲಿ ಸುಲಭವಾದ ಗೆಲುವನ್ನು ಕಾಣುತ್ತೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ನೀಡಿದೆ. ಇನ್ನು congress ಪಕ್ಷ ಸುಲಭವಾಗಿ ಗೆಲ್ಲಬಹುದಂತಹ ಕ್ಷೇತ್ರಗಳನ್ನು ಕೂಡ ಈ ಸಂಸ್ಥೆ ಪಟ್ಟಿ ಮಾಡಿದೆ. ಆ ಕ್ಷೇತ್ರಗಳು ಯಾವ್ಯಾವು ನೋಡೋಣ ಬನ್ನಿ. ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಕೋಲಾರ. ಕೋಲಾರ ಕೂಡ ಈಗ ಹಾಲಿ ಬಿಜೆಪಿ ಸಂಸದರಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರು ಇದೀಗ ಕಾಂಗ್ರೆಸ್ನಿಂದ ಪ್ರತಿನಿಧಿಸ್ತಾ ಇದ್ದಾರೆ. ಹಾಗೂ ತುಮಕೂರು, ಗುಲ್ಬರ್ಗ ಈ ಇಷ್ಟು ಕ್ಷೇತ್ರಗಳಲ್ಲಿ ಈ ಬಾರಿ congress ಸುಲಭವಾದ ಗೆಲುವನ್ನು ಕಾಣ್ಬೋದು ಅಂತಕ್ಕಂಥ ವರದಿಯನ್ನು ಈ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷಾ ತಂಡ ಇದೀಗ ಬಹಿರಂಗಗೊಳಿಸಿದೆ. ಇನ್ನುಳಿದ ಬೆಂಗಳೂರು ಕೇಂದ್ರ ಅಂದರೆ ಬೆಂಗಳೂರು ಸೆಂಟ್ರಲ್, ಚಿಕ್ಕಬಳ್ಳಾಪುರ, JDSನ ಭದ್ರಕೋಟೆಯಾಗಿದ್ದಂತಹ ಹಾಸನ, ಏನು ಹಾಸನ ಕ್ಷೇತ್ರವನ್ನು, ಅದೇ ರೀತಿ ಬಳ್ಳಾರಿ, ಕೊಪ್ಪಳ ಈ ಕ್ಷೇತ್ರಗಳಲ್ಲಿ ಸಮಬಲವಾದ ಹೋರಾಟ ಇದ್ದರೂ ಕೂಡ ಈ ಕ್ಷಣಕ್ಕೆ ಈ ಎಲ್ಲ ಕ್ಷೇತ್ರಗಳಲ್ಲಿ congress ಸ್ವಲ್ಪ ಮುನ್ನಡೆಯಲ್ಲಿದೆ ಅಂತಕ್ಕಂಥ ವರದಿಯನ್ನು ಈ ಒಂದು ಸಂಸ್ಥೆ ಇದೀಗ ಪ್ರಕಟಗೊಳಿಸಿದೆ. ಅದೇ ರೀತಿ ಕೊಪ್ಪಳ, ರಾಯಚೂರು, ದಾವಣಗೆರೆ ಹಾಗೂ ಚಿತ್ರದುರ್ಗ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಸಮಾನವಾದ ಅವಕಾಶ ಇದೆ. ಅದೇ ರೀತಿ ಬೆಂಗಳೂರು ಉತ್ತರ, ಬೆಳಗಾವಿ ಈ ಇಷ್ಟು ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಗೆಲ್ತಕ್ಕಂಥ ಸಮಾನವಾದ ಅವಕಾಶವಿದೆ. ಎರಡೂ ಪಕ್ಷ ಕೂಡ ನೆಕ್ ಟು ನೆಕ್ ಫೈಟಲ್ಲಿ ಈ ಕ್ಷೇತ್ರಗಳನ್ನು ಹೋರಾಟದಲ್ಲಿ ತೊಡಗಿದ್ದಾವೆ. ಆದರೆ ಕೊನೆ ಕ್ಷಣದಲ್ಲಿ ಈ ಇಷ್ಟು ಕ್ಷೇತ್ರಗಳು ಯಾವ ಪಕ್ಷದ ಕಡೆಗೆ ಬೇಕಾದರೂ ವಾಲಬಹುದು ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ನೀಡಿದೆ. ಈ ಸುಮಾರು 6 ಕ್ಷೇತ್ರಗಳಲ್ಲಿ ವಿಜಯದ ಮಾಲೆ ಯಾರ ಕಡೆಗೆ ಒಲಿಯುತ್ತೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಎರಡೂ ಪಕ್ಷಕ್ಕೂ ಕೂಡ ಸಮಾನವಾದ ಅವಕಾಶ ಇದೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ನೀಡಿದೆ. ಅದೇ ರೀತಿ ಒಟ್ಟಾರೆ ಈ ಕ್ಷಣಕ್ಕೆ karnataka ರಾಜ್ಯದಲ್ಲಿ lokasabhachunavane ನಡೆದರೆ ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನವನ್ನು ಗೆಲ್ಬೋದು ಅನ್ನೋದನ್ನು ನೋಡೋಣ. ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಸ್ನೇಹಿತರೆ, ಇದು congress ಪಕ್ಷವೇ ನಡೆಸಿರ್ತಕ್ಕಂಥ ಆಂತರಿಕ ಸಮೀಕ್ಷೆ ಅಷ್ಟೇ. ಈ ಕ್ಷಣಕ್ಕೆ ಚುನಾವಣೆ ನಡೆದರೆ karnataka ದಲ್ಲಿ congress 15ರಿಂದ 16 ಲೋಕಸಭಾ ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿದೆ. ಅದೇ ರೀತಿ ಭಾರತೀಯ ಜನತಾ ಪಕ್ಷ ಇವತ್ತಿ ಚುನಾವಣೆ ನಡೆದರೆ 11 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತಕ್ಕಂಥ ವರದಿಯನ್ನು ಕೂಡ ಈ ಸಂಸ್ಥೆ ನೀಡಿದೆ. ಹಾಗೆಯೇ ಈ ಸಂಸ್ಥೆ ನೀಡಿರ್ತಕ್ಕಂಥ ವರದಿಯಲ್ಲಿ ಒಂದು ಅಚ್ಚರಿಯಾದ ಅಂಶವನ್ನು ಕೂಡ ಈ ಬಾರಿ ವರದಿಯನ್ನು ಮಾಡಿದೆ. ಅದೇನಪ್ಪ ಅಂದರೆ, JDS ಈ ಬಾರಿ Mandya ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಸುಲಭವಾದ ಜಯ ಕಾಣುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ಪ್ರಕಟ ಮಾಡಿದೆ. ಆದರೆ ನಿಜವಾದ ಸವಾಲಿರ್ತಕ್ಕಂಥದ್ದು JDSಗೆ ಹಾಸನ ಕ್ಷೇತ್ರದಲ್ಲಿ. ಈ ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ JDSನ ಗೆಲುವು ಅಷ್ಟು ಸುಲಭವಲ್ಲ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ನೀಡಿದೆ. ಈ ಬಾರಿ ಹಾಸನದಿಂದ prajwalrevanna JDSನ ಅಭ್ಯರ್ಥಿಯಾದರೆ ಅವರ ಗೆಲ್ಲತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತಕ್ಕಂಥ ವರದಿಯನ್ನು ಈ ಸಂಸ್ಥೆ ನೀಡಿದೆ.
ಹೌದು ಸ್ನೇಹಿತರೆ, ಏನು ಈ ಸಂಸ್ಥೆ ಕೇವಲ congress ನ ಆಂತರಿಕ ಸಮೀಕ್ಷಾ ತಂಡ ನಡೆಸಿರ್ತಕ್ಕಂಥ ಸಂಸ್ಥೆ ಒಂದು ವರದಿ ಅಷ್ಟೇ. ಈ ಎಲ್ಲ ಬೆಳವಣಿಗೆಗಳ ನಡುವೆ ರಾಜ್ಯದ ಮತದಾರರ ಒಲವು ಈ ಬಾರಿ congress ನ ಪರವಾಗಿದೆ ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿರ್ತಕ್ಕಂಥ ಈ ಸಂದರ್ಭದಲ್ಲಿ, ಇನ್ನೂ ಚುನಾವಣೆಗೆ 3-4 ತಿಂಗಳು ಬಾಕಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇನ್ನು ರಾಜ್ಯದಲ್ಲಿ ಯಾವ ರೀತಿಯ ಒಂದು ರಾಜಕೀಯ ಬೆಳವಣಿಗೆಗಳು ನಡೆಯುತ್ತವೆ, ಅದೇ ರೀತಿ dkshivakumar ಅವರು ಹೇಳೋ ಹಂಗೆ ನಾವು 20 ಸ್ಥಾನಗಳನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಒಂದು ಮಾತನ್ನು dkshivakumar ಅವರು ಸಫಲಗೊಳಿಸ್ಕೊಳ್ತಾರ ಅಥವಾ BJP ಏನಾದರೂ ಪ್ರತಿತಂತ್ರವನ್ನು ಮಾಡಿ ಕಳೆದ ಬಾರಿಯಂತೆ 25 ಸ್ಥಾನಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.